ಈಗ ಆಲ್ರೆಡಿ ನಾನು ಹೇಳ್ಬೇಕು ಅನ್ಕೊಂಡಿದ್ದೇನೆ ಅವರಿಬ್ರು ಆಲ್ರೆಡಿ ಹೇಳಿದ್ರು ಆದ್ರೆ ಇನ್ನೂ ಒಂದ್ಸತಿ ಹೇಳಬೇಕು ಅನ್ನೋ ವಿಷಯ ಏನು ಅಂತಂದ್ರೆ ಹೆಂಗೆ ಅವರು ಟೀಸರ್ ನ ಒನ್ಸ್ ಮೋರ್ ಅಂತ ಪ್ಲೇ ಮಾಡಿದ್ರು ಅದೇ ರೀತಿ ಒನ್ಸ್ ಮೋರ್ ನಾನು ಅದನ್ನೇ ಹೇಳ್ಬೇಕು ಇಂತ ಒಂದು ವಿಶೇಷವಾದಂತ ಇದೊಂದು ಕಲೆ ಅಂತಾನೆ ಹೇಳ್ಬೇಕು ಯಾಕೆಂದ್ರೆ ಬೇಟೆ ಆಡೋದು ಕೂಡ ಒಂದು ಒಂದು ಫಾರ್ಮ್ ಆಫ್ ಆರ್ಟ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಅವಾಗ ಸೊ ಆ ಒಂದ್ ನಿಟ್ಟಿನಲ್ಲಿ ಇಂತ ಒಂದು ಮಲೆನಾಡಿನ ಶೈಲಿ ಕಥೆನ ಇವಾಗ ನೀವು ನೋಡಿದ್ರೆ ನಮ್ಮ ರೂಟ್ಸ್ ನಮ್ಮ ಕಥೆಗಳನ್ನೇ ಜಾಸ್ತಿ ಜನನು ಇಷ್ಟಪಡ್ತಾ ಇದಾರೆ ಅಂದ್ರೆ ಗ್ಲೋಬಲಿ ಹೋಗ್ತಾ ಇದೆ ಇವೆಲ್ಲ ಕತೆಗಳು ಇಂತ ಒಂದು ಸಂಸ್ಕೃತಿ ಇಂಥ ಒಂದು ಆರ್ಟ್ ಫಾರ್ಮ್ ಇದನ್ನೆಲ್ಲ ನೋಡೋದು ಕೂಡ ಜನಗಳಿಗೂ ಕೂಡ ಅದು ತುಂಬಾ ಇಷ್ಟಪಡ್ತಾ ಇದ್ದಾರೆ ಅದ್ರ ಜೊತೆಗೆ ರಾಜ್ಗುರು ರೈಟಿಂಗ್ ನನಗೆ ನಿಜವಾಗ್ಲು ಕಾನ್ಫಿಡೆನ್ಸ್ ಇದೆ ರಾಜ್ಗುರು ಅವ್ರನ್ನ ನಾನು ಗೋವಿಂದ ಚಿತ್ರದಿಂದ ರಾಜ್ಗುರು ನನ್ನ ಜೊತೆ ಇದಾರೆ ಗೋವಿಂದಯನ್ಮ ಗೂಗ್ಲಿ ಸಾಕಷ್ಟು ನಟ ಸಾರ್ವಭೌಮ ಜೆಸ್ಸಿ ಎಲ್ಲ ಮಾಡಿದ್ದಾರೆ ನನ್ನ ಜೊತೆ ಅವರು ಒಳ್ಳೆ ಸಾಹಿತಿ ಕೂಡ ಆಕ್ಚುಲಿ ಪತ್ರಕರ್ತನಾಗಬೇಕು ಅಂತ ಜೀವನದಲ್ಲಿ ಅವರು ಸ್ಟಾರ್ಟ್ ಮಾಡಿ ಕರಿಯರ್ನ ಸಿನಿಮಾ ಡೈರೆಕ್ಟರ್ ಆಗಿ ಲ್ಯಾಂಡ್ ಆಗಿದ್ದಾರೆ ಮತ್ತೆ ಗೌರಿ ಶಂಕರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಹಳ ಪ್ಯಾಶನೇಟ್ ವ್ಯಕ್ತಿ ಯಾಕೆಂದ್ರೆ ಫಸ್ಟ್ ಟೈಮ್ ಅವ್ರನ್ನ ಒಂದ್ಸತಿ ಈ ಸಿನಿಮಾ ಶುರು ಮಾಡಿದಾಗ ರಾಜಗುರು ಅವ್ರ ಆಫೀಸಿಗೆ ಕರ್ಕೊಂಡೋಗಿದ್ರು ಅಂದ್ರೆ ಅವರು ಒಂದೊಂದು ವಿಷಯನೂ ಅಂದ್ರೆ ಒಬ್ಬ ಡೈರೆಕ್ಟರ್ಗೆ ಒಂದು ಸಿನಿಮಾ ಕ್ಲಾರಿಟಿ ಎಷ್ಟಿರುತ್ತೆ ಅವರು ಒಬ್ಬ ನಿರ್ಮಾಪಕ ನಟನಾಗಿ ಕೂಡ ಅಷ್ಟೇ ಕ್ಲಾರಿಟಿ ಅವ್ರಿಗೂ ಇತ್ತು ಅಷ್ಟು ಪ್ರೀತಿಸಿದಾರೆ ಅವರು ಈ ಒಂದು ಕಥೆನ ಈ ಒಂದು ವಿಷಯನ ಇದು ಎಲ್ಲ ಸಮಸ್ತರಿಗೂ ಈ ಸಿನಿಮಾ ತುಂಬಾ ಇಷ್ಟ ಆಗಿ ಯಶಸ್ಸು ಅನ್ನೋದು ನಿಮ್ಮ ಹೆಗ್ಲಿರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಹಾಗೆ ನಮ್ಮ ಬ್ರದರ್ ಈ ಸಿನಿಮಾದ ನಿರ್ಮಾಪಕರು ಅವ್ರನ್ನೇ ಕರೆಯೋದು ಮತ್ತೆ ಜಯಶಂಕರ ಚೇತು ಬರ್ರಪ್ಪ ರಘು ಇಲ್ಲದ ಇಲ್ಲ ಈಗ ನಮ್ಮ ಗುರುದೇಶ್ ಪಾಂಡೆ ಸರ್ ಒಂದು ಎರಡು ಮಾತು ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಶುಭಾಶಯಗಳು ಒಂದು ಹೊಸ ಅಂದರೆ ನಮ್ಮ ನೇಟಿವಿಟಿ ಸಿನಿಮಾಗಳು ತುಂಬ ಗೆಲುವು ಇತ್ತೀಚೆಗೆ ಕಾಣ್ತಾ ಇದ್ದಾವೆ ನಾವು ಕಾಂತಾರ ನೋಡಿದ್ದೀವಿ ಇವಾಗ ಥಿಯೇಟ್ರಲ್ಲಿ ತುಂಬ ಅದ್ಭುತವಾಗಿ ಓಡ್ತಾ ಇರುವಂಥ ಕಾಟೇರನ್ನು ನಾವು ನೋಡ್ತಾ ಇದ್ದೀವಿ ನಮ್ಮ ನೆಲದ ಕತೆಯನ್ನು ಇಟ್ಕೊಂಡು ಅವರು ಮಾಡಿದ್ದಾರೆ ಅಂದರೆ ನಮ್ಮ ನೆಲ ಅಂದರೆ ಎಲ್ಲ ನಮ್ಮ ಕರ್ನಾಟಕದಲ್ಲಿರೋ ಅಷ್ಟು ಸಂಸ್ಕೃತಿನ ನಾವು ಇಂಟ್ರೆಸ್ಟಿಂಗಾಗಿ ಆಗಿ ಹೇಳಿದರೆ ಯಾವುದೇ ಭಾಗದ ಕತೆ ಆದ್ರೂ ನಾವು ನೋಡ್ತಾನೇ ಇರ್ತೀವಿ ಆ ಥರದ ಎಕ್ಸ್ಪೀರಿಯನ್ಸ್ ನಮಗೂ ಹಿಂದೆಯಿಂದನೂ ಆಗ್ತಾ ಬಂದಿದೆ ಒಳ್ಳೆ ಕಂಟೆಂಟ್ ಇರೋ ಸಿನ್ಮಾ ಅಂತ ಕಾಣಿಸುತ್ತೆ ಒಂದು ಒಳ್ಳೆ ನೇಟಿವಿಟಿ ಇರೋ ಸಿನ್ಮಾ ಅಂತ ಕಾಣಿಸುತ್ತೆ ಇಡೀ ಟೀಮ್ಗೆ ಒಳ್ಳೇದಾಗಲಿ ಗೌರೀಶ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಷ್ಟ ಪಡುವಂತ ವ್ಯಕ್ತಿ ನಾನು ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ ಅವರು ರಾಜಹಂಸ ಮಾಡಬೇಕಾದ್ರೂ ಅಷ್ಟೇ ಅದು ಮುಗಿದ ಮುಗಿದ್ಮೇಲೆ ಅಷ್ಟೇ ಸಿನಿಮಾಗೋಸ್ಕರ ಸಿನಿಮಾದಲ್ಲಿ ಇರೋಕ್ಕೋಸ್ಕರ ತುಂಬಾ ಡೆಡಿಕೇಟ್ ಆಗಿ ಏನಾದರೂ ಅಚೀವ್ಮೆಂಟ್ ಮಾಡಲೇಬೇಕು ಅಂತ ತುಂಬಾ ಹಠ ತೊಟ್ಟು ಸಿನಿಮಾಗಳ ಮಾಡ್ತಾ ಇದ್ದಾರೆ ಅವರು ಇಡೀ ಟೀಮ್ಗೆ ಒಳ್ಳೇದಾಗ್ಲಿ ಡೈರೆಕ್ಟ್ರಿಗೆ ತುಂಬ ಒಳ್ಳೇದಾಗ್ಲಿ ಯಾಕೆಂದ್ರೆ ನಮ್ಮ ಮಣ್ಣಿನ ಕಥೆಗಳನ್ನು ತಗೊಂಡು ಸ್ಕ್ರೀನ್ ಮೇಲೆ ಹೇಳೋದೇ ಒಂದು ಹೊಸ ವಿಷಯ ಇಡೀ ಟೀಮ್ಗೆ ಒಳ್ಳೇದಾಗಲಿ ಥ್ಯಾಂಕ್ ಯು ನಮ್ಮ ಜಡೇಶೂರು ಜಡೇಶ್ವರು ನಮ್ಮದು ಸ್ಪೆಷಲ್ ಯಾಕೆಂತಂದರೆ ರಾಜಹಂಸ ಒಟ್ಟಿಗೆ ಮಾಡಿದ್ದೀವಿ ಎಲ್ರಿಗೂ ನಮಸ್ಕಾರ ನಾನು ಮೊದಲನೇ ನಿರ್ದೇಶನ ಮಾಡಿದ್ದು ಶಂಕರ್ ಜೊತೆ ಸೊ ನಮ್ಮದೊಂದು ತುಂಬ ವರ್ಷದ ಜರ್ನಿ ಬಟ್ ಎಷ್ಟು ಒಂದು ಸ್ಪೆಷಲ್ ಏನಂದರೆ ಎಷ್ಟೋ ಸೋಲು ಗೆಲುವು ನಡುವೆ ಅವ್ರ ಆಟ ಮಾತ್ರ ಬಿಡಲ್ಲ ಸೊ ಒಂದು ಕ್ಯಾರೆಕ್ಟ್ರೈಸೇಷನ್ ಅದೇ ಸೊ ಆ ಆಟದಿಂದ ಇವಾಗ ಕೆರೆ ಬೇಟೆ ಇವರೆಗೆ ಬಂದಿದ್ದಾರೆ ಒಳ್ಳೆಯದಾಗ್ಲಿ ಕೆರೆ ಬೇಟೆ ನೋಡಿದ ತಕ್ಷಣ ನನಗೆ ಅನಿಸಿದ್ದು ನಾನು ಇತ್ತೀಚೆಗೆ ಒನ್ ವೀಕಿಂದ ಅದೇ ಹೇಳ್ತಾ ಇದ್ದೀನಿ ನೆಲದ ಕತೆ ಅಂತ ಮತ್ತೆ ಕಾಟಾರ ಪ್ರೆಸ್ ಮೀಟಲ್ಲೂ ಹೇಳಿದೆ ಸೊ ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಅಂತ ಆಕ್ಚುಲಿ ಈ ಸ್ಲ್ಯಾಂಗು ಇದನ್ನ ನಾನು ಕಾಟಾರದಲ್ಲಿ ಬಳಸ್ಬೇಕಿತ್ತು ಆ್ಯಕ್ಚುಲಿ ಕಾಗೋಡು ಹೋರಾಟ ಅಲ್ಲೇ ನಡೆದಿದ್ದು ಅಲ್ಲಿ ಆಗ್ಲಿಲ್ಲ ಕಾರಣ ಅಂತರ ಬಟ್ ಇಲ್ಲಿ ನೋಡಿದಾಗ ನಮ್ಮ ಹೀರೋ ಬಳಸಿದ್ರಲ್ಲೊಂದು ಸ್ವಲ್ಪ ಖುಷಿ ಆಯ್ತು ಥ್ಯಾಂಕ್ ಯು ಸರ್ ಅದೇ ಈ ಭಾಷೆ ಈ ಕಲ್ಚರ್ ಈ ನೆಲದ ಕಥೆಗಳು ಯಾವತ್ತಿಗೂ ಹೊಸದಾಗಿ ಕಾಣುತ್ತೆ ಆ ಭಾಗದವ್ರಿಗೆ ಕನೆಕ್ಟ್ ಆಗುತ್ತೆ ಬೇರೆ ಭಾಗದವ್ರಿಗೆ ಈ ತರ ಇತ್ತ ಅಂತ ಅನ್ಸುತ್ತೆ ಅಷ್ಟೇ ಸಾಕು ಈ ಗೆಲುವಿನ ಇದು ಅಂತ ಆತರ ಎಲ್ಲ ಸೂಕ್ಷ್ಮಗಳು ಇದರಲ್ಲಿ ಕಾಣ್ತವೆ ಆಲ್ ದ ಬೆಸ್ಟ್ ಡೈರೆಕ್ಟರ್ ಕೂಡ ಒಳ್ಳೆ ಪ್ರಯತ್ನ ಮಾಡಿದಿರ ಗೆಲುವು ಪಕ್ಕಾ ಅಂತ ಹೇಳಕ್ ಬಯಸ್ತೀನಿ ಥ್ಯಾಂಕ್ ಯು ನಮ್ಮ ದೀಪಕ್ ಅವರು ಬರಬೇಕು ಜೋಕಾಲಿ ಡೈರೆಕ್ಟ್ರು ನಾನು ಕರೆಯೋದು ಮಾರುತ್ತೆ ಸಾರಿ ಅಂತ ಹಾಂ ಈಗ ಇದು ಮಾವು ಮಾಡಿ ಮಾಡಿ ದೀಪಕ್ ಈ ಗುರುವೇಂದ್ರವರು ನಮ್ಮ ಆತ್ಮೀಯ ಸ್ನೇಹಿತರು ಅಲ್ಲಲ್ಲ ಇಲ್ಲೇ ಇದ್ದಾರೆ ಗೊತ್ತು ಒಂದು ಎರಡು ಮಾತಾಡೋದು ನಮಸ್ಕಾರ ಗೌರಿಶಂಕರ್ ನಾವೆಲ್ಲ ಒಂದು ಹದಿನೈದು ವರ್ಷದ ಸ್ನೇಹಿತರು ನನಗೆ ಸಿನಿಮಾದ ಈಗ ಟೀಸರ್ ನೋಡಿದಾಗ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ ಇದು ಯಾಕಂದ್ರೆ ಯಾವುದೇ ಒಂದು ಪ್ರಾದೇಶಿಕತೆ ಅಥವಾ ಯಾವುದೋ ಒಂದು ಕಲ್ಚರ್ನ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಒಂದು ಸಿನಿಮಾ ಮಾಡಿದಾಗ ಅದು ಖಂಡಿತ ಅದೊಂದು ಎಂಟರ್ಟೈನ್ಮೆಂಟ್ ಜೊತೆಯಲ್ಲೇ ಒಂದು ಹೊಸ ಅನುಭವ ಕೊಡುತ್ತೆ ಅದು ಈ ಟೀಸರ್ ನೋಡಿದಾಗ ನನಗೆ ಗೌರಿ ಗೌರಿಶಂಕರ ಬಗ್ಗೆ ವಿಶೇಷವಾಗಿ ಹೇಳಬೇಕಂದ್ರೆ ತುಂಬ ವರ್ಕ್ ಸಿನ್ಸಿಯರಿಟಿ ಇರುವಂತಹ ಸ್ನೇಹಿತ ಒಂದು ಹದಿನೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅವರು ಹಿಡಿದ ಕೆಲಸನ ಅದಕ್ಕೆ ನ್ಯಾಯ ಕೊಡದೆ ಬಿಡೋದಿಲ್ಲ ಸೊ ಆ ಪ್ರಯತ್ನ ಇಲ್ಲೂ ಆಗಿದೆ ಅಂತ ಅಂದ್ಕೊಳ್ತೀನಿ ತುಂಬ ತಿದ್ದಿ ತಿಳಿದ ಸ್ಕ್ರಿಪ್ಟ್ ಇದು ಅನ್ನೋದು ನನಗೆ ಗೊತ್ತು ಯಾಕಂದರೆ ಒಂದು ಅವರು ಕತೆ ಆನ್ಲೈನ್ ಮಾಡ್ತಾ ಇದ್ದಾಗೆ ನನ್ನ ಜೊತೆ ಎಲ್ಲ ಡಿಸ್ಕಶನ್ ಮಾಡ್ತಾಯಿದ್ರು ಈ ಥರ ಒಂದು ಮಾಡ್ತಾ ಅಂತ ತುಂಬ ದಿನ ತಗೊಂಡು ತುಂಬ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇದೆ ಅದೇ ಥರ ಡೈರೆಕ್ಟ್ರು ಗೌರಿಶಂಕರ್ ಎಲ್ರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಬಾಯ್ ಲೈಟ್ ಇಲ್ಲ ನಮ್ಮ ಪ್ರಮೋದ್ ಮರುವಂತೆ ಅವರು ಬನ್ನಿ ಯಾರನ್ನ ಬಿಟ್ಟರೆ ಹೇಳಿ ಸರ್ ಬಿಟ್ಟು ಹೇಳಿದೆ ಗೋಪಾಲ್ ದೇಶಪಾಂಡೆ ಸರ್ ಸಂಪತ್ ದೇಶಪಾಂಡೆ ದೇಶಪಾಂಡೆಯವರು ಹೂವಣ್ಣ ಮಂಜು ಅವರು ಚಲೋನು ಜ್ಞಾನೇಶ್ ಬಿ ಮಠದ್ ಈಗ ಮೊದಲನೇದಾಗಿ ನಮ್ಮ ನಿರ್ದೇಶಕರು ಮಾತ್ ಸ್ಟಾರ್ಟ್ ಮಾಡ್ತಾರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರಾಜ್ ಗುರುಪ್ ಬಿ ಕೆರೆಬೇಟೆ ಸಿನಿಮಾದ ನಿರ್ದೇಶಕ ಫಸ್ಟು ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಎಲ್ಲರಿಗೂ ಡಾಲಿ ಸರ್ಗೆ ಆಮೇಲೆ ಪವನ್ ಸರ್ಗೆ ದಿನಕರ್ ಸರ್ಗೆ ಗುರು ಗುರುವೇಂದ್ರ ಶೆಟ್ಟಿ ಅವ್ರಿಗೆ ಎಲ್ಲ ಯಾರು ನಿರ್ದೇಶಕರು ಯಾರು ಗೆಸ್ಟ್ ಬಂದಿದ್ದಾರೆ ಎಲ್ಲರಿಗೂ ಮತ್ತು ಮಾಧ್ಯಮದವ್ರಿಗೂ ಫಸ್ಟೇ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ನನ್ನ ಒಂದು ಕಿರು ಪರಿಚಯ ಮಾಡಿಕೊಡ್ತೀನಿ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಈ ಸಿನಿಮಾಗೆ ಬಂದಿದ್ದು ಚಮಕಾಯಿಸಿ ಚಿದ್ದು ಉಡಾಯಿಸಿ ನನ್ನ ಫಸ್ಟ್ ಸಿನಿಮಾ ಎ ಆರ್ ಬಾಬು ನನ್ನ ಮೊದಲ ಗುರುಗಳು ಅದಾದಮೇಲೆ ಪವನ್ ಒಡೆಯರ್ ಅವ್ರ ಜೊತೆ ನಾನು ಅವ್ರು ಮಾಡಿರೋ ಎಲ್ಲ ಸಿನ್ಮಾಗಳನ್ನು ವರ್ಕ್ ಮಾಡಿದ್ದೀನಿ ಅಂದರೆ ವಿಕ್ರಮ ಒಂದು ಬಿಟ್ಟು ಪ್ರತಿಯೊಂದು ಸಿನಿಮಾ ನಮ್ಮ ಗೂಗ್ಲಿ ನಟ ಸಾರ್ವಭೌಮ ಜೆಸ್ಸಿ ಸೊ ನನ್ನ ಎರಡನೇ ಗುರುಗಳು ಬಂದ್ಬಿಟ್ಟು ಅವರು ಹದಿನಾಲ್ಕು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಾ ಮೂಲತಃ ಮಲೆನಾಡು ಹುಡುಗ ಈ ಕೆರೆಬೇಟೆ ಅನ್ನೋದು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊ ಬಂದಿರೋದು ಚಿಕ್ಕ ವಯಸ್ಸಿಂದನೂ ಆ ಬೇಸಿಗೆ ಶಿವ ಬೇಸಿಗೆ ರಜೆಗಂತ ಊರಿಗೆ ಹೋದಾಗ ಸೊ ನಾವು ಕೂಡ ಕೂಣಿ ಇಟ್ಕೊಂಡು ಕೂಣಿ ಅಂದರೆ ಈಗ ನೋಡಿದ್ರೆ ಆ ಬುಟ್ಟಿ ಅದಕ್ಕೆ ಕೂಣಿ ಅಂತ ಕರೀತಾರೆ ಅದು ಇಟ್ಕೊಂಡು ಮೀನು ಹಿಡಿಯೋಕ್ಕಂತ ಅಂತ ಹೋಗಿಬಿಡ್ತಿದ್ವಿ ಸೊ ಯಾವಾಗೂ ತಲೆಯಲ್ಲಿ ಓಡ್ತಾ ಇತ್ತು ಈ ಕತೆ ಮಾಡಿದ್ರೆ ಹೇಗಿರುತ್ತೆ ಇದ್ರ ಬಗ್ಗೆನೆ ಇದ್ರ ಬೇಸ್ಡ್ ಮಾಡಿ ಕತೆ ಮಾಡೋದು ಚೆನ್ನಾಗಿರುತ್ತೆ ರೂಟೆಡ್ ಸ್ಟೋರಿ ಸೊ ನನ್ನ ಅದೃಷ್ಟಕ್ಕೆ ಏನಾಯ್ತು ನಮ್ಮ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯವರೇ ಮಲ್ನಾಡವರೇ ನಮ್ಮ ನಾಯಕ ನಟರು ಗೌರಿಶಂಕರ್ ಹೋಗಿ ಕತೆ ಹೇಳಿದಾಗ ತುಂಬ ಇಷ್ಟಪಟ್ಟರು ತುಂಬ ಇಷ್ಟಪಟ್ಟ ಮೇಲೆ ಹಾಗೆ ಡಿಸ್ಕಷನ್ ಸ್ಟಾರ್ಟ್ ಆಯಿತು ಡಿಸ್ಕಷನ್ ಜೊತೆಗೆ ಕುತ್ಕೊಂಡು ಕೂತ್ಕೊಂಡು ಪ್ಲೇ ಬರಿತಾ ಹೋದ್ವಿ ಡೈಲಾಗ್ಸ್ ಕೂಡ ನಮ್ಮ ಹೀರೋಸರೇ ಬರೆದಿದ್ದಾರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಆ ಮಲೆನಾಡಿನ ಏನು ಸೊಗಡಿದೆ ಅದನ್ನ ತುಂಬ ಚೆನ್ನಾಗಿ ಬರವಣಿಗೆ ಬರವಣಿಗೆಯಲ್ಲಿ ತಂದಿದ್ದಾರೆ ಸೊ ಥ್ಯಾಂಕ್ಸ್ ಬ್ರದರ್ ಥ್ಯಾಂಕ್ ಯು ಅದಕ್ಕೆ ಸ್ಕ್ರಿಪ್ ರೆಡಿ ಆಯಿತು ಸ್ಕ್ರಿಪ್ಟ್ ರೆಡಿ ಆದಮೇಲೆ ಆಡಿಷನ್ಸ್ ಅಂತ ಹೇಳಿ ಲೋಕಲ್ ಏನಿದ್ರು ಅಲ್ಲಿ ನಮ್ಮ ಸೊರಬ ಸಾಗರ ಶಿರ್ಸಿ ಆ ಕಡೆನೇ ಆಡಿಷನ್ಸ್ ಮಾಡಿ ಅಲ್ಲಿರುವಂಥ ಲೋಕಲ್ ಏನು ಕಲಾವಿದರು ಇದ್ದಾರೆ ಅವ್ರನ್ನೇ ಒಂದಿಷ್ಟು ಆಯ್ಕೆಗಳು ಮಾಡ್ಕೊಂಡ್ವಿ ಸೊ ಅದಾದ್ಮೇಲೆ ಶೂಟ್ ಅಂತ ಹೇಳಿ ನವೆಂಬರ್ ಲಾಸ್ಟ್ ನವೆಂಬರಲ್ಲಿ ಶೂಟ್ಗೆ ಹೋಗಿದ್ದು ಲಾಸ್ಟ್ ನವೆಂಬರ್ ಅಂದರೆ ಟ್ವೆಂಟಿ ಟ್ವೆಂಟಿ ಟು ನವೆಂಬರಲ್ಲಿ ಸೊ ಶೂಟ್ ಒಂದು ಅರವತ್ತೈದರಿಂದ ಎಪ್ಪತ್ತು ದಿನಗಳು ಶೂಟ್ ಮಾಡಿದ್ದೀವಿ ಸಾಗರ ಸೊರಬ ಸಿಗಂದೂರ್ ಎಲ್ಲ ಶೂಟ್ ಮಾಡ್ಕೊಂಡು ಬಂದಿದ್ವಿ ಸೊ ಮೈನ್ ಕಥೆ ಬಗ್ಗೆ ಹೇಳೋದಾದರೆ ಕೆರೆಬೇಟೆ ನಾ ಆವಾಗಲೇ ಹೇಳಿದಂಗೆ ಚಿಕ್ಕ ವಯಸ್ಸಿಂದ ಆ ಕೆರೆಬೇಟೆನ ನೋಡ್ಕೊಂಡು ಬಂದಿರೋದ್ರಿಂದ ತುಂಬ ಅದ್ರ ಮೇಲೆ ಗ್ರಿಪ್ ಇತ್ತು ಸೊ ಓನ್ಲಿ ಕೆರೆಬೇಟೆ ಅಲ್ಲದೆ ಇದರಲ್ಲಿ ಆ ಒಬ್ಬ ರೈತ ಹುಡುಗನ ಅಂದರೆ ಹೋರಾಟ ಇದೆ ಹುಲಿಮನೆ ನಾಗ ಏನು ನಮ್ಮ ಗೌರಿಶಂಕರ್ ಅವರು ಇದ್ದಾರೆ ಅವರ ಪಾತ್ರದ ಹೆಸರು ಹುಲಿಮನೆ ನಾಗ ಟೀಸರಲ್ಲಿ ನೋಡಿರ್ತೀರ ತುಂಬ ರಫ್ ಆ್ಯಂಡ್ ಟಫ್ ಅಂತ ಹೇಳಿ ಆ ರಫ್ ಆ್ಯಂಡ್ ಟಫ್ ಮಾಡಲಿಕ್ಕೆ ಯಾಕಂದರೆ ನಮಗೆ ತುಂಬ ಒಂದಿಷ್ಟು ಪ್ರಯೋಗಗಳು ಮಾಡ್ಕೊಂಡ್ವಿ ಕಾರಣ ಏನಂದರೆ ಅವರು ಹಿಂದಿನ ಸಿನಿಮಾಗಳಲ್ಲಿ ತುಂಬ ಅಂದರೆ ಚಾಕ್ಲೇಟ್ ಬಾಯ್ ಥರ ಇದ್ರು ಅಂದರೆ ತುಂಬ ಕೂಲ್ ಗೋಯಿಂಗ್ ಗಾಯ್ತರ ಸೊ ಇದರಲ್ಲಿ ನಮಗೆ ತುಂಬ ರಗಡ್ ಬೇಕಿತ್ತು ಸೊ ಹಾಗಾಗಿ ಈಗ ನೋಡ್ತೀರಲ್ಲ ಏನು ಲುಕ್ಕು ಈ ಹೇರ್ ಸ್ಟೈಲು ಅದಾದಮೇಲೆ ಗಡ್ಡ ಎಲ್ಲ ಬಿಟ್ಟು ಒಂದು ಫೋಟೋಶೂಟ್ ಅಂತ ಮಾಡ್ಕೊಂಡಾಗ ನಮ್ಮ ಹುಲಿ ಮನೆಯಾಗ ಇವ್ರೆ ಅನ್ನೋದು ಕನ್ಫರ್ಮ್ ಆಯ್ತು ಅಂದರೆ ಅಷ್ಟು ಡೀಪಾಗಿ ಇಳ್ದಿದ್ದಾರೆ ಅಂದರೆ ಆ ಪಾತ್ರದಲ್ಲಿ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಂದರೆ ಈ ಪಾತ್ರ ಗೌರಿಶಂಕರ್ ಅವರು ಬಿಟ್ಟು ಇನ್ಯಾರು ಆಗಲ್ಲ ಅಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಉಳಿದಂತೆ ಹೇಳ್ಬೇಕಂದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡ್ಬೇಕು ಫಸ್ಟು ಯಾಕಂದರೆ ನನ್ನ ಸ್ಟ್ರೆಂತ್ ನನ್ನ ದೊಡ್ಡ ಶಕ್ತಿ ಬಂದ್ಬಿಟ್ಟು ನಮ್ಮ ಬ್ರದರ್ ಹೀರೋ ಸರ್ ನೆಕ್ಸ್ಟ್ ಸ್ಟ್ರೆಂತ್ ಬಂದ್ಬಿಟ್ಟು ಪ್ರೊಡ್ಯೂಸರ್ ಜೈಶಂಕರ್ ಅವರು ಯಾಕಂದರೆ ನಾವು ಅರವತ್ತೈದರಿಂದ ಏನು ಎಪ್ಪತ್ತು ದಿನ ಶೂಟ್ ಮಾಡಿದ್ವಿ ಎಲ್ಲೂ ಒಂದು ಕುಂದು ಇಲ್ದಂಗೆ ಯಾವುದಕ್ಕೂ ಏನು ತಪ್ಪಿಸ್ದಂಗೆ ನಮಗೆ ತೊಂದರೆ ಆಗ್ದಂಗೆ ಮಾಡಿಕೊಟ್ಟಿದ್ದಾರೆ ಅಂದರೆ ಹಣ ಚೆಲ್ಲಿದ್ದಾರೆ ತುಂಬ ಒಂದೊಳ್ಳೆ ಬಜೆಟಲ್ಲೇ ಸಿನಿಮಾ ಆಗಿದೆ ನೆಕ್ಸ್ಟ್ ಆವಾಗಲೇ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡ್ತಿದೆ ಹಂಗೆ ಬಿಟ್ಟು ನಮ್ಮ ಮ್ಯೂಸಿಕ್ ಹೆಸರು ಬಂದ್ಬಿಟ್ಟು ಗಗನ್ ಬದೇರಿಯಾ ಅಂತ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿಕೊಟ್ಟಿದ್ದಾರೆ ನೀವು ಟೀಸರಲ್ಲಿ ಮತ್ತು ನಮ್ಮ ಮೋಷನ್ ಪೋಸ್ಟರಲ್ಲಿ ಬಿ ಜಿ ಎಮ್ಸ್ಗೆ ನಾನು ನೋಡಿದ್ರೆ ಗೊತ್ತಾಗುತ್ತೆ ಅವರ ಮ್ಯೂಸಿಕ್ ಸ್ಟ್ರೆಂತ್ ಏನು ಅನ್ನೋದು ಈ ಚಿತ್ರದಲ್ಲಿ ಐದು ಸಾಂಗ್ ಇದೆ ಮೂರು ಬಿಟ್ ಸಾಂಗ್ ಮೂರು ಫುಲ್ ಲೆಂತ್ ಸಾಂಗು ಎರಡು ಬಿಟ್ ಸಾಂಗು ಆಮೇಲೆ ನಮ್ಮ ಕ್ಯಾಮ್ರಾಮನ್ ಬಂದಿಲ್ಲ ಕೀರ್ತನ್ ಪೂಜಾರಿ ಅಂತ ಅವರು ಕೂಡ ನನ್ನ ಇನ್ನೊಂದು ಸ್ಟ್ರೆಂತ್ ತುಂಬ ಚೆನ್ನಾಗಿ ಚಿತ್ರೀಕ ಅಂದರೆ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾರೆ ಜೊತೆಗೆ ನಮ್ಮ ಎಡಿಟರ್ ಜ್ಞಾನೇಶ್ ಮಟ್ಟಡ್ ತುಂಬ ಚೆನ್ನಾಗಿ ಎಡಿಟ್ ಮಾಡ್ಕೊಟ್ಟಿದ್ದಾರೆ ಅಂದರೆ ಯಾವುದೇ ಅಸಿಸ್ಟೆಂಟ್ ಇಲ್ಲದ ಬಿಗಿನಿಂಗಿಂದ ಒಬ್ಬ ಮೇನ್ ಎಡಿಟರ್ ಏನು ಫಸ್ಟ್ ಕಟ್ಟಿಂದನೂ ಲಾಸ್ಟ್ ಏನು ಬರುತ್ತೆ ಅಲ್ಲಿವರೆಗೂ ಒಬ್ಬರೇ ಯಾರೋ ಅಸಿಸ್ಟೆಂಟ್ ಇಟ್ಕೊಂಡೇ ಕೆಲಸ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಜ್ಞಾನೇಶ್ ಅವರೇ ಹಾಗೆ ನಮ್ಮ ಕೋ ಡೈರೆಕ್ಟರ್ ಇನ್ನೊಬ್ಬರು ನನ್ನ ಸ್ಟ್ರೆಂತ್ ಇವರು ಒಂದು ಒಳ್ಳೆ ಪಾತ್ರ ಕೂಡ ಮಾಡಿದ್ದಾರೆ ಶೇಖರ್ ಅಂತ ಸೊ ಮಿಕ್ಕಿದ ಪಾತ್ರವರ್ಗದ ಬಗ್ಗೆ ಮಾತಾಡೋದಾದರೆ ಬಿಂದು ಶಿವರಾಮ್ ಹೊಸ ನಟಿ ಆಡಿಷನ್ ಆ್ಯಕ್ಚುಲಿ ಆಡಿಷನ್ ಕರೆದಿದ್ವಿ ಅವಾಗ ಸಿಕ್ಕಿರೋವಂಥ ಒಂದು ಹೊಸ ಪ್ರತಿಭೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನಮ್ಮ ಜನಮನ ಸಂಸ್ಥೆಯಿಂದನೇ ಇವ್ರಿಗೆ ಸದಾಶಿವ ನೀನಾಸಮ್ ಅಂತ ಒಬ್ಬರು ಒಬ್ಬರ ಹತ್ರ ಟ್ರೈನ್ ಮಾಡಿಸಿ ರೆಡಿ ಮಾಡಿರುವಂಥ ಹುಡುಗಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸೊ ಯಾರ್ದಾರ ಹೆಸರು ಬಿಟ್ಟಿದರೆ ಕ್ಷಮಿಸಿ ಮತ್ತು ಮಾತ್ರ ವರ್ಗದ ಬಗ್ಗೆ ಮಾತಾಡೋದಾದ್ರೆ ಗೋಪಾಲ್ ದೇಶಪಾಂಡೆ ಸರ್ ಸಂಪತ್ ಸರ್ ಹರಿಣಿ ಮ್ಯಾಮ್ ವಿದ್ಯಾ ಪಾಟೀಲ್ ಅವರು ಮಂಜು ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅವರು ಕೂಡ ಒಂದು ಸ್ಟ್ರೆಂತ್ ನನಗೆ ಏನಂದ್ರೆ ಒಬ್ಬ ನಿರ್ದೇಶಕ ಯಾವಾಗ ಹೇಳ್ತಾನೆ ಅಂದ್ರೆ ಒಂದು ಕ್ಯಾರೆಕ್ಟರ್ ಬರ್ಕೊಂಡಿರ್ತಾನೆ ಅದಕ್ಕೆ ಆ ಸರಿಯಾದ ಆಯ್ಕೆಯಾದ ನಟ ಸಿಕ್ಕಿದ್ರೆ ನಟ ನಟಿಯರು ಸಿಕ್ಕಿದ್ರೆ ಅಲ್ಲೇ ಅರ್ಧಾಗಿದ್ದಂಗೆ ಸೊ ಅದು ಆಗಿದೆ ಅಂತ ನಾನು ಅನ್ಕೊಂತೀನಿ ಸೊ ಮುಂದೆ ಇನ್ನೂ ಜಾಸ್ತಿ ಮಾತಾಡೋದಿದೆ ಬಟ್ ಇವಾಗ ಸಮಯದ ಅಭಾವ ಇರೋದ್ರಿಂದ ಸೊ ಥ್ಯಾಂಕ್ ಯು ಸೊ ಮಚ್ ಮೀಡಿಯಾದವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಬೈ ಬಿಕಾಸ್ ನಾವ್ ಏನೇ ಮಾಡಿದ್ರು ಅದನ್ನ ತಲುಪಿಸೋದು ನೀವೇ ಆಕ್ಚುಲಿ ಪತ್ರಕರ್ತನಾಗಕ್ಕೆ ಅಂದರೆ ಓದಿದ್ದು ಪತ್ರಿಕೋದ್ಯಮ ಬಟ್ ನಸೀಬು ಚಿತ್ರೋದ್ಯಮಕ್ಕೆ ಬರೋ ತರ ಥರ ಆಯಿತು ಸೊ ಥ್ಯಾಂಕ್ ಯು ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ಸ್ ಅಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಈಗ ಬಿಂದು ಎರಡೇ ಮಾತು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಬಿಂದು ಶಿವರಾಮ್ ಅಂತ ಇದು ನನ್ನ ಮೊದಲನೇ ಚಿತ್ರ ಹಾಗಾಗಿ ಒಂದು ಸ್ವಲ್ಪ ನರ್ವಸ್ನೆಸ್ ಇದೆ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದರೆ ತುಂಬ ಥ್ಯಾಂಕ್ಸ್ ಯಾರ್ಯಾರು ಬಂದಿದ್ದೀರಾ ಮತ್ತು ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ ಒಂದು ಹಳ್ಳಿ ಹುಡುಗಿ ಪಕ್ಕ ಮಲ್ನಾಡ್ ಹುಡುಗಿ ಕ್ಯಾರೆಕ್ಟರ್ ಮತ್ತು ಅದ್ರ ಜೊತೆಗೆ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್ ಓರಿಯೆಂಟೆಡ್ ಇದೆ ಅದು ಅಷ್ಟು ಹೇಳ್ಬೋದು ಇನ್ನೇನೋ ಜಾಸ್ತಿ ಹೇಳಿದ್ರೆ ಹೊಡಿತಾರೆ ಸರ್ ಅಷ್ಟೇ

ಆಡಿಷನ್ ಹೋಗಿದ್ದು ಆಲ್ಮೋಸ್ಟ್ ಲೈಕ್ ನನಗೆ ಟೆನ್ ಡೇಸ್ ವರ್ಗು ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ದಿನ ಆಡಿಷನ್ಸ್ ಇತ್ತು ಆಗ ಪಾತ್ರಕ್ಕೆ ಹುಡುಕ್ತಾ ಇದ್ರು ಆಲ್ಮೋಸ್ಟ್ ಒಬ್ರು ಸೆಲೆಕ್ಟ್ ಆಗಿದ್ರು ಬಟ್ ಬಟ್ ಸ್ಟಿಲ್ ಪಾತ್ರಕ್ಕೆ ಹುಡುಕ್ತಾ ಇದ್ರು ಇನ್ನೂ ಯಾರು ಸೆಟ್ ಆಗ್ತಾರೆ ಅಂತ ಆವಾಗ ಹೋಗಿದ್ದು ನನಗೇನು ಹೋಪ್ಸ್ ಕೊಟ್ಟಿರ್ಲಿಲ್ಲ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಏನು ಅಂತ ಹೇಳಿ ಬಟ್ ಕೊನೆಯಲ್ಲಿ ಒಂದು ಇನ್ನೇನ್ ಶೂಟ್ ಆಗೋ ಒಂದು ಸ್ವಲ್ಪ ದಿನಕ್ಕೂ ಮುಂಚೆ ಹೇಳಿದ್ದು ನನಗೆ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಅವ್ರು ಹೇಳಿದ್ರು ಈ ತರ ಸೆಲೆಕ್ಟ್ ಆಗಿದೆ ಆ್ಯಂಡ್ ಮೊದಲನೇ ಸಲ ಡೈರೆಕ್ಟರ್ ಸರ್ ನಾನು ನೋಡಿ ಕತೆ ಹೇಳಬೇಕಾದ್ರೇ ತುಂಬ ಇಷ್ಟ ಆಯಿತು ಅವ್ರು ಹೇಳಿದ ರೀತಿನೂ ನಂಗೆ ಸಿಕ್ಕಬೇ ಇಷ್ಟ ಆಯಿತು ಮತ್ತೆ ಆ್ಯಕ್ಟಿಂಗ್ ವೈಸ್ ಬಂದರೆ ಅದೇ ಗೌರಿ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಅವ್ರ ಫಸ್ಟ್ ಲುಕ್ ಅವ್ರ ಫಸ್ಟ್ ಮೂವಿಯಲ್ಲಿ ನೋಡೋದಾದರೆ ನಾನು ಅವರು ಅಂತಲೇ ನೀವು ಹೇಳಲ್ಲ ಅಷ್ಟು ಚೆನ್ನಾಗಿ ಅಂದರೆ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇದೆ ಆ್ಯಂಡ್ ಆಲ್ಸೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಷ್ಟೇ ಅದೇ ಮೇನ್ಲಿ ಥ್ಯಾಂಕ್ಸ್ ಹೇಳಬೇಕಿರೋದು ಗುರು ಗುರು ಸರಿಗೆ ಮತ್ತು ಗೌರಿ ಸರಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಬಿಂದು ಅವರೇ ಗೋಪಾಲ್ ದೇಶಪಾಂಡೆ ಸರ್ ಹೌದು ಬನ್ನಿ ಸರ್ ಹೆಲ್ವಾ ನಮಸ್ಕಾರ ನಾನು ಸ್ವಲ್ಪ ಮಾತು ಕಡಿಮೆ ನಮ್ಮ ಸಿನ್ಮಾ ಟೀಸರ್ ನೋಡಿದ್ದೀರಿ ಈ ಥರದ ಸಿನಿಮಾ ಹೆಚ್ಚು ಜನರಿಗೆ ತಲುಪೋಕೆ ಮಾಧ್ಯಮದವ್ರ ಅಗತ್ಯ ತುಂಬ ಇದೆ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ತುಂಬ ಪ್ಯಾಷನೇಟಾಗಿ ಕೆಲಸ ಮಾಡಿದ್ದೀವಿ ಇಡೀ ತಂಡ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಸಂಪತ್ ಸರ್ ಬನ್ನಿ ಎರಡು ಅನಿಸಿಕೆ ಎರಡೇ ಮಾತು ಟೀಸರ್ ನೋಡಿದ್ದೀರಿ ಸೊ ಆಲ್ರೆಡಿ ಗೆಸ್ಟ್ಸ್ ಎಲ್ಲ ಅದ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಕೈ ಮಾಡಿ ಸಿನಿಮಾದ ಗೆಲುವಿಗೆ ನೀವೆಲ್ಲರೂ ಕೂಡ ಕಾರಣ ಆಗಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಗಗನ್ ಸರ್ ಓಕೆ ಇನ್ನು ನಮ್ಮ ಜ್ಞಾನೇಶ್ವರ ಹರಿಣಿ ಮೇಡಮ್ ಬನ್ನಿ ಎಲ್ಲರಿಗೂ ನಮಸ್ಕಾರ ನಾನು ಅಷ್ಟೇ ಬರ್ಕೊಟ್ಟಿದ್ದನ್ನು ಚೆನ್ನಾಗಿ ಮಾತಾಡ್ತೀನಿ ಆದರೆ ಮಾತು ಸ್ವಲ್ಪ ಕಡಿಮೆನೆ ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ ಗೌರಿ ಅವರು ರಾಜ್ಗುರು ಅವರು ಕಥೆ ರೇಟ್ ಮಾಡೋಕ್ಕೆ ಬಂದಾಗ ಅಲ್ಲಿಂದ ಇಲ್ಲಿವರೆಗೂ ಆ ಪ್ಯಾಷನ್ ಅನ್ನೋದು ಒಂದು ಚೂರು ಕಮ್ಮಿಯಾಗಿಲ್ಲ ಬಟ್ ನನಗೆ ಯಾಕೆ ಈ ಪಾತ್ರ ಇಷ್ಟ ಆಯಿತು ಅಂದರೆ ನಾನು ಮಲೆನಾಡಿನವಳಾದರೂ ಕೂಡ ಕೂಡ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ ಸೊ ನನಗೆ ಆ ಭಾಷೆನ ಅಡ್ಯಾಪ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತು ಸೊ ಹಾಗಾಗಿ ನನಗೆ ಬಹಳ ಇಷ್ಟ ಆಯಿತು ಮಾತಿನ ಆ ಊರಿನ ಮಲೆನಾಡಿನ ಸೊಗಡಾಗಿರ್ಬೋದು ಅಲ್ಲಿ ಶೂಟ್ ಮಾಡಿರುವಂಥ ರೀತಿಯಾಗಿರಬಹುದು ಎಲ್ಲವೂ ಸಹ ಈ ಅವಕಾಶ ಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ಹಾಗೂ ನೀವೆಲ್ಲರೂ ಬಂದು ಈ ಮೂಲಕ ನಮ್ಮ ಚಿತ್ರಕ್ಕೆ ಯಶಸ್ಸನ್ನು ಕೂರ್ತಾಯಿ ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೋತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ಕೊನೆಯದಾಗಿ ನಂದೊಂದು ನಾಲ್ಕು ಅನಿಸಿಕೆಗಳನ್ನು ತಿಳಿಸ್ತೀನಿ ನಮ್ಮ ಅತಿಥಿಗಳೆಲ್ಲ ಬಂದು ಹೋದರು ಅವರೆಲ್ಲರಿಗೂ ಕೂಡ ಅವ್ರು ಹೋದರೂ ಕೂಡ ಇಲ್ಲಿಂದ ಒಂದು ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಅವೆಲ್ಲದರ ಜೊತೆಗೆ ಮುಖ್ಯವಾಗಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರ ಮಾಧ್ಯಮ ಮಿತ್ರರು ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಯಾಕೆಂತಂದರೆ ನಾನು ಏನು ಈ ಒಂದು ಕಾರ್ಯಕ್ರಮದ ಈ ಒಂದು ಈ ತಯಾರಿ ಗಡಿಬಿಡಿಲಿ ಏನು ಮಾತಾಡಬೇಕು ಅಂತ ಜಸ್ಟ್ ಭಾರಿ ಏನು ತಯಾರಿ ಆಗಿಲ್ಲ ಮೊನ್ನೆ ರಾತ್ರಿ ನೆನ್ಪು ಮಾಡ್ಕೊಂಡಿದ್ದೆ ಏನಾದ್ರು ಒಂದು ಸ್ವಲ್ಪ ಒಂದಿಷ್ಟು ಪಾಯಿಂಟ್ಗಳು ಮಾತಾಡಬೇಕು ಅಂತ ಈಗ ಇಲ್ಲಿ ಮಾತಾಡಕ್ಕೆ ಎಲ್ಲರೂ ಶುರು ಮಾಡಿದಾಗಲೇ ನಾನು ಯೋಚನೆ ಆಗಿ ನಾನೇನು ರೆಡಿ ಆಗಿಲ್ಲ ಅಂತ ಆಗಿ ಈ ಒಂದು ಒಂದು ಒಳ್ಳೆ ಫ್ಯಾಷನ್ ನಲ್ಲಿ ಅಥವಾ ಒಂದು ಸಿನಿಮಾ ಶ್ರದ್ಧೆಯಲ್ಲಿ ಮಾಡಿದಿವಿ ಈ ಒಂದು ಕೆರೆ ಬೇಟೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ದಿವಸದಷ್ಟು ಶೂಟ್ ಆಗಿದೆ ಸಿನಿಮಾ ಇನ್ನೇನು ಪೋಸ್ಟ್ ಪ್ರೊಡಕ್ಷನ್ ಕೊನೆಯ ಹಂತದ ಕೆಲಸಗಳು ನಡೀತಾ ಇದೆ ಅಂದ್ರೆ ಒಂದೊಂದು ಕೆಲಸನು ತುಂಬ ಸೂಕ್ಷ್ಮವಾಗಿ ಅಂದ್ರೆ ಈಗ ಒಂದು ಮೂರ್ತಿ ಕೆತ್ತಿದಾಗ ಸಂಪೂರ್ಣವಾಗಿ ಎಲ್ಲರೂ ಕೂಡ ಒಂದು ತೊಂಬತ್ತು ಭಾಗ ಕೆಲಸಗಳಾಗೋಗ್ಬಿಡುತ್ತೆ ಆದ್ರೆ ಅದಕ್ಕೊಂದು ಕಳೆ ಇನ್ನೊಂದು ಬರುವಂತದ್ದು ಆ ಸೂಕ್ಷ್ಮ ಕೆತ್ತನೆ ಕೆಲಸದಲ್ಲಿ ಸುಮಾರಷ್ಟು ಜನ ಅಥವಾ ನಾವು ಕೂಡ ಮುಂಚೆ ಎಲ್ಲ ತಪ್ಪು ಮಾಡಿದ್ವಿ ಆ ತಪ್ಪುಗಳು ಇಲ್ಲಿ ಆಗದೆ ಇದ್ದಾಗೆ ಆ ಲಾಸ್ಟ್ ಅಂತ ಸೂಕ್ಷ್ಮತೆ ಕೆಲಸಗಳು ಈ ಸಿನಿಮಾದಲ್ಲಿ ಪ್ರತಿಯೊಂದು ಸೂಕ್ಷ್ಮತೆ ಮೇಲೂ ತುಂಬಾ ವರ್ಕ್ ಮಾಡಿದಿವಿ ಆದರೆ ನಿಮ್ಮೆಲ್ಲರ ಸಾಕಾರ ಇದ್ರೆ ಮಾತ್ರ ಅದ್ಯಾಕೆ ಅಂತಂದ್ರೆ ನಾವೇನೇ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ಬೋದು ಅಥವಾ ಒಳ್ಳೆ ಒಂದು ಪ್ರಯತ್ನ ಮಾಡಬಹುದು ಆ ಪ್ರಯತ್ನಗಳಿಗೆಲ್ಲ ಬೆಲೆ ಬರಬೇಕು ಅಂತ ಅಂದರೆ ಆ ಸಿನಿಮಾ ಗೆಲ್ಲಬೇಕು ಯಾಕೆಂದ್ರೆ ಇದ್ರ ಹಿಂದೆ ಮಾಡಿದಂಥ ರಾಜಹಂಸ ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ತುಂಬಾ ಏನು ಏನೊಂದು ಪ್ರಮೋಷನ್ ಇರ್ಬೋದು ಇನ್ನೊಂದು ಇರ್ಬೋದು ಎಲ್ಲಾ ರೀತಿಯಲ್ಲೂ ಒಂದು ದೊಡ್ಡ ಹೋರಾಟನೇ ಮಾಡಿದ್ವಿ ಆದ್ರೆ ನಾನು ಅನ್ಕೊಂಡಂಗೆ ದೊಡ್ಡ ಗೆಲುವು ಸಿಕ್ಕಿಲ್ಲ ಅದರಲ್ಲಿ ಬಟ್ ಹೇಗಾಗಿದೆ ಅಂದ್ರೆ ಇವತ್ತು ಕೂಡ ಆಚೆ ಇಲ್ಲಾದರೂ ಓಡಾಡಲಿ ಆ ಸಿನಿಮಾ ನನಗೆ ಹಣಕಾಸಿನ ವಿಚಾರದಲ್ಲಿ ಸುಮಾರಷ್ಟು ದೊಡ್ಡ ಮಟ್ಟದ ಸೋಲಾಗಿದೆ ಆದ್ರೆ ಹೆಸರು ವಿಚಾರದಲ್ಲಿ ತುಂಬಾ ಒಳ್ಳೆ ಹೆಸರು ತಂದ್ಕೊಡ್ತು ಅಂದ್ರೆ ಒಂದು ಸ್ಮಾಲ್ ಅದು ತುಂಬ ಸರಿ ನೂರಾರು ಸರಿ ಟೆಲಿಕಾಸ್ಟ್ ಆಗಿ ಸಾಂಗ್ಗಳೆಲ್ಲ ತುಂಬ ದೊಡ್ಡ ಹಿಟ್ಟಾಗಿರೋದ್ರಿಂದ ಎಲ್ಲೇ ಹೋದ್ರು ಎಲ್ಲಾರು ಒಂದು ಅಂಗಡಿಯಲ್ಲಿ ಟಿ ಅಂಗಡಿಲಿ ನಿಂತಿದ್ರೆ ಯಾರೋ ಬಂದು ಹೋ ಅಂತ ಹೇಳಿ ಮಾತಾಡಿಸ್ತಿದ್ರು ಇವನ್ನೆಲ್ಲ ನೋಡಿದೀನಲ್ಲ ಓ ಇವನಲ್ಲಮ್ಮ ರಾಜಹಂಸ ಸಿನಿಮಾ ಮಾಡಿದ್ನಲ್ಲ ಈ ಥರ ಅಟ್ಲೀಸ್ಟ್ ಒಂದಿಷ್ಟು ಇಷ್ಟು ಜನ ಇನ್ನೊಂದು ಹತ್ತು ಜನದಲ್ಲೊಂದು ಮೂರು ಜನನಾರು ಗುರ್ತು ಹಿಡಿಯೋ ಅಂತಕ್ಕೆ ನನಗೆ ಆ ಸಿನಿಮಾ ತಗೊಂಡೋಯ್ತು ಈ ಒಂದು ಸಿನಿಮಾ ಆದರೆ ಏನು ಒಂದು ಫೈನಲ್ ಆಗಿ ಒಂದು ಸಿನಿಮಾಕ್ಕೆ ಒಂದು ಅದ್ಭುತವಾದ ಒಂದು ನಮ್ಗೊಂದು ಸಂತೋಷ ಒಂದು ನೆಮ್ಮದಿ ಬರಬೇಕು ಅಂದರೆ ನಾವು ಮಾಡೋರಂಥ ಕೆಲಸಕ್ಕೆ ಒಂದು ಯಶಸ್ಸು ಸಿಗಬೇಕು ಆ ಯಶಸ್ಸಿಗೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಯಾಕೆ ನಾನು ಇದನ್ನ ಪದೇ ಪದೇ ಕೇಳ್ತಾ ಇದ್ದೀನಿ ಅಂತಂದರೆ ಈಗ ಒಂದು ಸಿನಿಮಾ ಸಿನಿಮಾ ರಿಲೀಸ್ ಆದ ಮೇಲೆ ಮೌತ್ ಟಾಕ್ ಅಲ್ಲಿ ಜನ ಬರ್ತಾರೆ ಟಾಕೀಸಿಗೆ ಅನ್ನೋದು ಈಗ ಹದಿನೈದು ವರ್ಷದ ಹಿಂದೆ ಅದು ಈಗಲ್ಲ ಮೌತ್ ಟಾಕು ಅದೇಲ್ಲವನ್ನೂ ಮೌತ್ ಟಾಕ್ ಇಂದ ಅಂಥದ್ದು ನೆಕ್ಸ್ಟ್ ಅದೊಂದು ಸಿನಿಮಾ ಏನು ಒಂದು ದೊಡ್ಡ ಮಟ್ಟದ ಯಶಸ್ಸಿಗೆ ಅಷ್ಟೇ ಅದು ಸಿನಿಮಾ ರಿಲೀಸ್ ಆದಾಗ ಸಿನಿಮಾದ ಬಗ್ಗೆ ಒಂದು ಹೈಪ್ ಸೃಷ್ಟಿಯಾಗಿ ಸಿನಿಮಾದ ಕಂಟೆಂಟ್ ಜನಕ್ಕೆ ಇಷ್ಟ ಆಗಿ ಅಟ್ಲೀಸ್ಟ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಾವು ಎಲ್ಲೆಲ್ಲಿ ರಿಲೀಸ್ ಮಾಡ್ತೀವಿ ಅದಾಗೆ ಸಿನಿಮಾ ಒಂದು ಕ್ರೌಡ್ ಫುಲ್ ಆದ್ರೆ ಮಾತ್ರ ಸಿನಿಮಾ ಅಲ್ಲಿಂದ ಮೌತ್ ಟಾಕಲ್ ಉಳಿಯುತ್ತೆ ಆ ಮೌತ್ ಟಾಕಲ್ ಉಳಿಬೇಕು ಅಂತ ಅಂದ್ರೆ ಖಂಡಿತವಾಗೂ ಆ ಒಂದು ಹೋಗಬೇಕು ಅಂದ್ರೆ ಇವತ್ತೇನಾದ್ರೂ ಈ ಟೀಸರ್ ನೀವು ನೋಡಿದ್ರಿ ಇದಕ್ಕಿಂತ ಮುಂಚೆ ಬಿಟ್ಟಂತ ಪೋಸ್ಟರ್ ನಾವೊಂದು ಪೋಸ್ಟರ್ ಗಳು ಬಿಟ್ಟಿದೀವಿ ನಿಮಗೆ ಇಷ್ಟ ಆಗಿದ್ರೆ ಖಂಡಿತವಾಗೂ ನಿಮ್ಮೆಲ್ಲರ ಸಹಕಾರಗಳು ದೊಡ್ಡ ಮಟ್ಟದಲ್ಲಿ ಕೊಡಿ ಆ ದೊಡ್ಡ ಮಟ್ಟದಲ್ಲಿ ಕೊಟ್ಟಾಗ ಸಿನಿಮಾ ನಮ್ಮ ಶ್ರಮಕ್ಕೆ ಎಲ್ಲದಕ್ಕೂ ಕೂಡ ದೊಡ್ಡ ಮಟ್ಟದ ಒಂದು ಯಶಸ್ಸು ಸಿಗುತ್ತೆ ಒಂದು ಯಶಸ್ಸು ಸಿಕ್ಕದಾಗ ನಮ್ದು ಇದೊಂದು ಸಂಸ್ಥೆ ಸಣ್ಣ ಸಂಸ್ಥೆ ಇದಕ್ಕಿಂತ ಹಿಂದೆ ರಾಜಹಂಸ ನಾಲ್ಕಾರು ಜನ ಸೇರ್ಸ್ಕೊಂಡು ಮಾಡಿದ್ವಿ ಪ್ರೊಡ್ಯೂಸರ್ಸ್ಗಳನ್ನ ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಹೆಗ್ಲು ಹಾಕ್ಕೊಂಡು ನಮ್ಮೊಂದು ಸೋಲೋ ಪ್ರೊಡಕ್ಷನಲ್ಲಿ ನಮ್ಮ ಸ್ನೇಹಿತರು ಸಹಕಾರ ತಗೊಂಡು ಮಾಡ್ತಾ ಇದ್ದೀನಿ ಹಾಗಾಗಿ ಇದು ಗೆದ್ದು ಇದೊಂದು ಸಿನಿಮಾ ಗೆಲ್ತು ಅಂದರೆ ಖಂಡಿತವಾಗೂ ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ಚೈತನ್ಯ ನನ್ನಲ್ಲಿದೆ ಆ ಒಂದು ಹುರುಪು ಕೂಡ ನನ್ನಲ್ಲಿದೆ ಖಂಡಿತವಾಗೂ ನಾನು ಮಾಡ್ತೀನಿ ಹಾಗಾಗಿ ನಮ್ಮ ಕಂಟೆಂಟ್ ಇಷ್ಟ ಆದರೆ ಖಂಡಿತವಾಗೂ ಅದನ್ನು ಜನಕ್ಕೆ ತಲುಪಿಸುವಂತ ವ್ಯವಸ್ಥೆ ಮಾಡಿ ಇವತ್ತಿದೊಂದು ಕಾರ್ಯಕ್ರಮ ಇದನ್ನೊಂದು ಸಣ್ಣ ಮಟ್ಟದಲ್ಲಿ ಮಾಡೋದಕ್ಕೆ ನನಗೆ ಅಂದರೆ ಒಂದು ಯಾವುದೋ ಒಂದು ಹಾಲಲ್ಲಿ ಅಥವಾ ಯಾವುದೋ ನಮ್ಮೊಂದು ಈಗ ಜಿ ಟಿ ಮಾಲ್ ಇರ್ಬೋದು ಅಥವಾ ನಮ್ಮ ಕಲಾವಿದರ ಸಂಘದಲ್ಲಿ ಇದನ್ನ ರಿಲೀಸ್ ಮಾಡಿದ್ರೆ ಇದು ನನ್ಗೆ ತುಂಬಾ ಈಸಿ ಆಗೋಗಿರೋದು ನಿಮ್ಗೆ ನೋಡೋಂತ ಇದು ಫಂಕ್ಷನ್ ತುಂಬಾ ಸಣ್ಣ ಮಟ್ಟಕ್ಕೆ ಕಾಣ್ತಾ ಇದೆ ಆದ್ರೆ ಹಿಂದ್ಗಡೆ ಈಗ ಸ್ವರದಿಂದ ನಮ್ಮ ಏನ್ ಕೆರೆ ಬೇಟೆ ತಂಡ ಬಂದ್ರು ಆಮೇಲೆ ಒಂದ್ ಸಣ್ಣ ಮಟ್ಟದ ಒಂದು ಅರೇಂಜ್ಮೆಂಟ್ಸ್ ಇವೆಲ್ಲವೂ ಸ್ವಲ್ಪ ದೊಡ್ಡ ಕೆಲಸಗಳೇ ಈ ದೊಡ್ಡ ಕೆಲಸಗಳ್ ಮಾಡೋದಕ್ಕೆ ಕಾರಣ ಏನಂತಂದ್ರೆ ಏನಾದ್ರು ಒಂದು ವಿಶೇಷತೆ ಇರಬೇಕು ನಮ್ಮ ಕಂಟೆಂಟ್ ಒಂದು ಜನಕ್ಕೆ ರೀಚ್ ಆಗ್ಬೇಕು ಅಂತಂದ್ರೆ ಏನಾದ್ರು ಸಣ್ಣ ಮಟ್ಟದಲ್ಲಾರು ಒಂದ್ ಸ್ವಲ್ಪ ವಿಶೇಷ ಇರಬೇಕು ಆ ವಿಶೇಷತೆ ನಮ್ಮ ಸಿನಿಮಾದ ಟೈಟ್ಲ್ ಜೊತೆಗೆ ಸಂಬಂಧ ಇರಬೇಕು ಸಂಬಂಧ ಇಲ್ದಿದ್ದಂತ ವಿಶೇಷತೆಗಳು ಯಾವತ್ತು ವಿಶೇಷತೆ ಆಗಿ ಉಳಿಯಲ್ಲ ಹಾಗಾಗಿ ಇವೆಲ್ಲ ಒಂದು ಪ್ರಯತ್ನ ಮಾಡಿದೀವಿ ಖಂಡಿತವಾಗೂ ಒಂದು ಒಳ್ಳೆ ದೊಡ್ಡ ಮಟ್ಟದ ಸಕ್ಸಸ್ ಆಗುತ್ತೆ ನನ್ನ ಪ್ರಯತ್ನಗಳಿಗೆ ನಮ್ಮ ಇಡೀ ತಂಡದ ಪ್ರಯತ್ನಕ್ಕೆ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದಿನಿ ನಮ್ಮ ತಂಡದ ಬಗ್ಗೆ ನಾನು ಮತ್ತೆ ಎಲ್ಲರ ಬಗ್ಗೆ ಸಿನಿಮಾಗಳಲ್ಲೂ ಅವ್ರ ತಂಡದ ಎಲ್ಲರೂ ಒಂದು ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಒಂದು ಏನದೊಂದು ಆ ಕೊಂಡಿಗಳಾಗಿ ಎಲ್ಲರೂ ಕೆಲಸ ಮಾಡಿರ್ತಾರೆ ನಮ್ಮ ನಿರ್ದೇಶಕರು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಮ್ಗೆ ಏನ್ ಬೇಕು ಒಬ್ಬ ಪ್ರೊಡ್ಯೂಸರ್ ಇರ್ಬೋದು ಅಥವಾ ಒಬ್ಬ ಆರ್ಟಿಸ್ಟ್ ಒಂದು ಕಲ್ಪನೆ ಇರುತ್ತಲ್ಲ ಅದಕ್ಕೆ ಏನೇನ್ ಬೇಕು ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಸಿನಿಮಾನ ಬಿಗಿನಿಂಗ್ ಇಂದನು ಒಂದು ಸ್ಕ್ರಿಪ್ಟ್ ಅಂದ್ರೆ ಐದಾರು ಜನ ಮಾಡ್ತಾರೆ ನಾನು ಮತ್ತೆ ಇವರು ಪ್ರತಿ ದಿವಸ ಒಂದು ಆರು ತಿಂಗಳು ಒಂದು ಶ್ರದ್ಧೆ ಸ್ಕ್ರಿಪ್ಟ್ ಹೀಗೆ ಬರಬೇಕು ಸ್ಕ್ರಿಪ್ಟ್ ಲಾಕ್ ಆದ್ಮೇಲೆ ಕೆಲಸ ಸಾಯಂಕಾಲ ಆರು ಏಳು ಗಂಟೆ ಮೇಲೆ ನಮ್ಮ ತಮ್ಮ ಬಂದ ಮೇಲೆ ಅವ್ನಿಗೆ ಒಂದ್ಸರಿ ಏನು ಅವತ್ತಿಂದ ಆಯ್ತು ಅದನ್ನು ಹೇಳ್ತಾ ಇದ್ವಿ ಆಮೇಲೆ ಹೀಗೆ ಇದೇ ಒಂದು ತರ ಡಿಸ್ಕಶನ್ ಅಲ್ಲಿ ಹೋಗಿ ಸಿನಿಮಾವನ್ನ ಒಂದು ಫೈನಲ್ ಒಂದು ಔಟ್ಪುಟ್ ಅಲ್ಲಿ ತಂದು ನಿಲ್ಸಿದ್ವಿ ಆಮೇಲೆ ನಮ್ಮ ಗಗನ್ ಬದೇರಿ ಅವ್ರ ಇರ್ಬೋದು ಜ್ಞಾನೇಶ್ ಅವ್ರ ಇರ್ಬೋದು ನಮ್ಮ ಸಿನಿಮಾ ತಂಡ ಇರ್ಬೋದು ಉಳಿದಂತಹ ಕಲಾವಿದರು ಇರ್ಬೋದು ಎಲ್ಲರೂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಡೋ ಕಾರಣ ಏನಂತಂದ್ರೆ ಅವರುಗಳಿಗೂ ಕೂಡ ಈ ಸಿನಿಮಾ ಏನೋ ಒಂದು ಆಗ್ಬೋದು ಏನೋ ಒಂದು ಆಗ್ಬೋದು ಅನ್ನೋ ಒಂದು ಸ್ಪಾರ್ಕ್ ಅದು ಆ ಸ್ಪಾರ್ಕ್ ಅಲ್ಲಿಂದ ಆದಾಗ ಹಾಗಾಗಿ ಅವ್ರ ಸಾಕಾರಗಳು ಕೂಡ ಯಾವ ಯಾವ್ಯಾವಾಗ ನಮ್ಮ ಸಿನಿಮಾಗೆ ಏನು ಒಂದೊಂದ್ಸರಿ ಅನ್ಕೊಳ್ತೀವಿ ಒಂದು ಪ್ಲಾನ್ ಹಾಕಿರ್ತೀವಿ ಈ ಬೌಂಡ್ರಿ ಒಳಗಡೆ ಸಿನಿಮಾ ಇಷ್ಟೇ ದಿವಸ ಡೇಟ್ಸ್ ಆಗಬೇಕು ಅಂತ ಆ ಡೇಟ್ ಹಿಂದೆ ಮುಂದೆ ಆದಾಗ ಕೂಡ ದಿನಗಳು ಜಾಸ್ತಿ ಆದಾಗ ಕೂಡ ಅವ್ರಿಗೆಲ್ಲರೂ ಸಾಕಾರ ಸಿಕ್ಕಿದೆ ಅಂದ್ರೆ ಈ ಸಿನಿಮಾದ ಬಗ್ಗೆ ಒಂದು ವಿಶೇಷವಾದ ಒಲುವಿಂದ ಆಮೇಲೆ ನಮ್ಮ ನಾಯಕಿ ಬಗ್ಗೆನು ಎಲ್ಲ ಹೇಳಿದ್ದಾರೆ ನಿರ್ದೇಶಕರು ಮತ್ತೆಂತ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಆಮೇಲೆ ನಮ್ಮ ಜ್ಞಾನೇಶ್ ಎಡಿಟರ್ ನಮ್ಮ ಕೋ ಡೈರೆಕ್ಟರ್ ಇರ್ಬೋದು ನಮ್ಮ ಜೊತೆಗೆ ಒಂದು ಸಿನಿಮಾ ನಾವು ಇಲ್ಲಿ ನಿಂತು ಮಾತಾಡ್ತಿದೀವಿ ಇದರ ಹತ್ತರಷ್ಟು ಶ್ರಮ ಆಗದಂತವ್ರೆಲ್ಲ ಕೆಳಗಡೆ ಇದ್ದಾರೆ ಅಂದ್ರೆ ನಮ್ಮ ಬ್ರದರ್ ಇರ್ಬೋದು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಇರ್ಬೋದು ನಮ್ಮ ಡೈರೆ ಆರ್ಟ್ ಡಿಪಾರ್ಟ್ಮೆಂಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸುಮಾರಷ್ಟು ಯಾರ್ದಾರು ಹೆಸರು ಹೇಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬೇಡಿ ಓವರ್ ಆಲ್ ಸಿನಿಮಾ ಇಂಡಸ್ಟ್ರಿಲಿ ಬಂದು ಇದು ಕೊನೆಯದಾಗಿ ಹೇಳ್ತೀನಿ ಸರ್ ದಿನಕರವ್ರು ಸ್ವಲ್ಪ ಜಾಸ್ತಿ ವರ್ಷ ಹೇಳ್ಬಿಟ್ರು ಅವಾಗಷ್ಟೆಲ್ಲ ಇದಾಗಿದ್ದಾರೆ ಒಂದು ಸುಮಾರು ಹದಿನೇಳು ಹದಿನೆಂಟು ವರ್ಷ ಆಯ್ತು ನಾನು ಅಸ್ಟೆಂಟ್ ಡೈರೆಕ್ಟರ್ ಆಗಿ ಅದಾದ ನಂತರ ಜೋಕಾಲಿ ಸಿನಿಮಾ ಮಾಡಿದೆ ಅಣಜಿ ನಾಗರಾಜ್ ಅವ್ರ ಜೊತೆಗೆ ಇವರಿಗೆಲ್ಲ ಗೊತ್ತಿದೆ ಆ ಸಾಂಗ್ ಒಂದು ತುಂಬಾ ದುಡ್ಡು ಇಟ್ಟಿದೆ ಚುಚ್ಚಿ ಚುಚ್ಚಿ ಕೊಂದೆ ಇಲ್ಲೇ ನನ್ನ ಹೃದಯ ಅಂತ ಅದಾದ ನಂತರ ರಾಜಹಂಸ ಮಾಡಿದ್ವಿ ಆ ರಾಜಹಂಸದಿಂದ ನೀವು ಯಾರು ಅನ್ಕೊಳ್ಬಹುದು ಏನು ಅಷ್ಟು ದೊಡ್ಡ ಗ್ಯಾಪ್ ಅಂತ ಗ್ಯಾಪ್ ನಾವು ತಗೊಂಡಿರೋದಲ್ಲ ಸರ್ ನಮ್ಗೆ ಅವಕಾಶಗಳು ಆತರ ಬರಲ್ಲ ಒಬ್ಬೊಬ್ರುದ್ದು ಹೇಗಾಗಿರುತ್ತೆ ಮೈಂಡ್ ಸೆಟ್ ಅಂದ್ರೆ ಯಾವ್ದಾದ್ರು ಸಿನಿಮಾ ಸಿಕ್ಕಿದ್ರೆ ಸಾಕು ಅವಕಾಶ ಸಿಕ್ಕಿದ್ರೆ ಸಿಕ್ಕು ಮಾಡ್ಬೇಡ ಅಂತ ಅಂದ್ರೆ ನಮ್ಗೂ ಕೂಡ ಕೆಲವರು ಸಲಹೆ ಕೊಡ್ತಿದ್ದಾರೆ ಗುರು ರನ್ನಿಂಗ್ ಅಲ್ಲಿ ಯಾವ್ದಾದ್ರು ಸಿನಿಮಾ ಮಾಡ್ತಾರೆ ಇಷ್ಟ ಆಗಬಹುದು ನನ್ನ ತೇರಿ ಹೇಗೆ ನಾನು ಒಂದು ಸಿನಿಮಾ ಮಾಡ್ಬೇಕು ಅಂತ ಹೊರಟ್ರೆ ಅದು ಗೆಲುವು ಸೋಲು ನನಗೆ ಗೊತ್ತಿಲ್ಲ ನಾನು ಅದು ಕಷ್ಟ ಅದು ಯಾವ್ದು ಕೂಡ ಯಾರಿಗೂ ಸಂಬಂಧ ಇಲ್ಲ ನನಗ್ ಸಿನಿಮಾ ನನಗೆ ಫಸ್ಟ್ ಖುಷಿ ಆಗ್ಬೇಕು ನಾಳೆ ಯಾರಾದ್ರೂ ನನ್ನ ಕೇಳ್ತಾರೆ ಏ ಯಾವ ಸಿನಿಮಾ ಮಾಡ್ತಿದ್ಯಾ ಯಾವ ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳೋದಿಕ್ಕಾದ್ರೆ ನನಗೊಂದು ಆ ಒಂದು ಖುಷಿ ಇರ್ಬೇಕು ಆ ಸಿನಿಮಾ ಮುಗಿಯೋ ಏ ಈ ಸಿನಿಮಾ ಮಾಡೋದು ನಾನು ಏನೋ ಏನೊಂದು ಆಗ್ತೀನಿ ಇದರಿಂದ ಖಂಡಿತವಾಗೂ ಗೆಲುವು ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದ್ರೆ ಮಾತ್ರ ನಾನು ಒಂದು ಪರ್ಫೆಕ್ಟ್ ಆಗಿ ಅದಕ್ಕೊಂದು ನ್ಯಾಯ ಸಾಧ್ಯ ನನಗೆ ಒದಗಿಸ್ ಯಾವ್ದು ಮಾಡ್ತೀವಿ ಅಂತ ಕೇಳಿದಾಗ ತಲೆ ತೋರಿಸ್ಕೊಳ್ಳಂಗ ಆದ್ರೆ ಹೇಳಕ್ಕೆ ನನಗೆ ನಾಚಿಕೆ ಆಗೋಗ್ಬಿಟ್ರೆ ಖಂಡಿತವಾಗೂ ಆ ಸಿನಿಮಾ ಮಾಡುವಂತ ಒಂದು ಆ ಶ್ರದ್ಧೆ ಉಳಿಯಲ್ಲ ಹಾಗಾಗಿ ಅದಾದ ನಂತರ ಸುಮಾರಷ್ಟು ಸಿನಿಮಾಗಳು ಮಾಡಬೇಕು ಏನೇನು ಅಂತ ಅನ್ಕೊಂಡ್ವಿ ಆಮೇಲೆ ಇದೊಂದು ಫೈನಲ್ ಹಂತಕ್ಕೆ ತಂದಿದ್ದೀವಿ ಕೊನೆಯದಾಗಿ ನಮ್ಮೆಲ್ಲರ ಸಪೋರ್ಟ್ ಇರಲಿ ಆಮೇಲೆ ನಮ್ಮ ಸಿನಿಮಾದ ಪಿ ಶ್ರುತಿ ಮತ್ತೆ ಪವಿತ್ರ ಅವರು ಅವರು ಕೂಡ ತುಂಬಾ ಒಳ್ಳೆ ಮಟ್ಟದಲ್ಲಿ ನನಗೆ ಏನೇನು ಅಂದರೆ ನಾನು ಕೂಡ ಸ್ವಲ್ಪ ಫಾಲೋ ಅಪ್ ಜಾಸ್ತಿ ಅವ್ರಿಗೂ ಕೂಡ ಇರ್ಬೋದು ನಮ್ಮ ಟೆಕ್ನಿಷಿಯನ್ಸ್ ಇರ್ಬೋದು ಏನೇನು ಬೇಕೋ ಖಂಡಿತವಾಗೂ ಅವರೆಲ್ಲರೂ ಸಹಕಾರ ಮಾಡ್ತಿದ್ದಾರೆ ನಿಮ್ಮೆಲ್ಲರೂ ಸಾಕಾರ ತುಂಬಾ ದೊಡ್ಡ ಮಟ್ಟದಲ್ಲಿರಲಿ ಇದು ಹೃದಯ ಪೂರ್ವಕವಾಗಿ ಮನಸ್ಸಿಂದ ಕೇಳ್ಕೊಳ್ತಿದ್ದೇನೆ ಯಾಕೆಂದ್ರೆ ಸೋತು ಸೋತು ಸುಮಾರು ಸರಿ ಬೇಜಾರಾಗಿ ಹೋಗ್ಬಿಟ್ಟಿದೆ ಸೋತ್ರ ನನಗೆ ಏನು ದುಡ್ಡು ಇದಾಗಲ್ಲ ಸೋತ್ರ ಮತ್ತೊಂದು ಮೂರ್ನಾಲ್ಕು ವರ್ಷ ಹಿಂದ್ತೀನಿ ಅಷ್ಟೇ ನಾನು ಆದ್ರೆ ನನಗೆ ಗೆಲುವು ಅಂದ್ರೆ ದೊಡ್ಡ ಗೆಲುವು ಬೇಕು ಸೋತಾಗ ಆಗ ಇದೆಯಲ್ಲ ಏನು ಈ ಸುನಾಮಿ ಬಂದು ನಿಂತೋದ್ಮೇಲೆ ಆಗುತ್ತಲ್ವಾ ನಮ್ಮ ಉತ್ತರ ಕರ್ನಾಟಕದ ಕಡೆ ಈಗ ನಾಲ್ಕು ವರ್ಷದಿಂದ ಮಳೆ ಬಂತು ಮಳೆ ಬಂದು ಏನ್ ಪ್ರವಾಹ ಆ ಒಂದು ವಾರ ಮಾತ್ರ ಅವ್ರದ್ದು ಪರಿಸ್ಥಿತಿ ಆಯ್ತಾ ಆ ವಾರದ ನಂತರ ಪರಿಸ್ಥಿತಿ ಅನ್ನೋದು ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಈಗಲೂ ಕೂಡ ಒಂದು ಸಮಸ್ಯೆಗಳಲ್ಲಿ ಇರ್ತಾರೆ ಹತ್ತಾರು ಜನ ಅದೇ ತರ ಒಂದು ಸಿನಿಮಾ ಫ್ಲಾಪ್ ಆದ ನಂತರ ಇಲ್ಲಿ ತಂಡ ಇರ್ಬೋದು ಟೀಮ್ ಇರ್ಬೋದು ಪ್ರಾಕ್ಟಿಕಲ್ ನಾಲ್ಕು ಐದು ದಿವಸ ಒಂದು ವಾರ ಹತ್ತು ದಿವಸದ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾರೆ ಆಮೇಲೆ ಏನಾಗಿದ್ರೆ ಪ್ರೊಡ್ಯೂಸರ್ ಅನ್ನೋದು ಅವನೊಬ್ಬರಿಗೆ ಮಾತ್ರ ಗೊತ್ತಿರೋ ಪರಿಸ್ಥಿತಿ ವರ್ಷಗಟ್ಟಲೆ ಬೇಕಾ ಆ ಒಂದು ಪರಿಸ್ಥಿತಿಯಿಂದ ಅವನು ಹೊರಗೆ ಬರೋದಕ್ಕೆ ಹಾಗಾಗಿ ಆ ಥರದ್ದು ಯಾವುದು ಈ ಸಿನಿಮಾದಲ್ಲಿ ಆಗಲ್ಲ ನನಗೆ ದೊಡ್ಡ ಗೆಲುವು ಬರುತ್ತೆ ಅನ್ನೋ ಒಂದು ದೊಡ್ಡ ವಿಶ್ವಾಸದಲ್ಲಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು